ಸೊ ನಾಳೆಯಿಂದ ನಿಮ್ಮೆಲ್ಲರಿಗೆ ಸ್ನೇಹಪಾನ ಅಂತ ಸ್ಟಾರ್ಟ್ ಆಗುತ್ತೆ. ಸ್ನೇಹ ಅಂದರೆ ಜಿಡ್ಡಿರುವ ಪದಾರ್ಥ ಅಂತ. ಅದರಲ್ಲಿ 4 ಥರದ್ದು ಬರುತ್ತೆ. ಸ್ನೇಹ ಅಂದಾಗ ಬರೀ ತುಪ್ಪ ಅಷ್ಟೇ ಅಲ್ಲ, ತೈಲ ಇದ್ದಿರಬಹುದು ಅಥವಾ ತುಪ್ಪ ಇದ್ದಿರಬಹುದು ಅಥವಾ ವಸ ಮತ್ತು ಮಜ್ಜ ಅನ್ನೋದು ಆ್ಯನಿಮಲ್ ಪ್ರಾಡಕ್ಟ್ಗಳು, ದೇಹದ ಒಳಗಡೆ ಸಿಗುವಂತಹ ಕೊಬ್ಬಿನ ಅಂಶಗಳು, ಆಯಿತಾ. ಆದರೆ ಇಲ್ಲಿ ವಿರೇಚನ ಅಂತ ಬಂದಾಗ, ಸ್ನೇಹಪಾನ ಅಂತ ಬಂದಾಗ ತುಪ್ಪವನ್ನೇ ಆಯ್ಕೆ ಮಾಡೋದು. ತೈಲವನ್ನೆಲ್ಲ ಮತ್ತು ವಸ ಮಜ್ಜವನ್ನೆಲ್ಲ ತುಂಬ ರೇರ್, ತುಂಬಾ ಅಂದರೆ ಲಾಸ್ಟ್ ಆಪ್ಷನ್ ಅಂತ ಇಟ್ಕೊಳ್ಳೋದು. ಯಾಕೆಂದರೆ ಘೃತದ ಮೊಲಿಕ್ಯುಲರ್ ಸ್ಟ್ರಕ್ಚರ್ ಆಗಿರೋದ್ರಿಂದ. ಘೃತ ಅಂದರೆ ತುಪ್ಪದಲ್ಲಿ ಇರುವಂತಹ ಮೊಲಿಕ್ಯುಲರ್ ಸ್ಟ್ರಕ್ಚರ್ ಏನಿದೆ ಅದು ಬ್ಲಡ್ ಬ್ರೈನ್ ಬ್ಯಾರಿಯರ್ನ ಕ್ರಾಸ್ ಆಗೋ ಕೆಪಾಸಿಟಿ ಹೊಂದಿರೋದು ಅಂತ. ಈಗ ಯಾವುದೇ ರೋಗವನ್ನು ನೀವು ತಗೊಂಡಾಗಲೂ ನಮಗೆ ಈಗ ರೋಗ ಆಗಿರೋ ಒಂದು ಸಿಸ್ಟಮ್ ಆದರೆ, ಉದಾಹರಣೆಗೆ ಈಗ ಸ್ಕಿನ್ನಿಗೆ ಅಷ್ಟೇ ಅಲ್ಲದೆ ದೇಹದ ಉಳಿದ ಅಂಗಾಂಗ, ಉಳಿದ ಆರ್ಗನ್ಸ್ಗಳನ್ನು, ಉಳಿದ ಸಿಸ್ಟಮ್ಸ್ಗಳನ್ನು ವಿರೇಚನ ಕ್ಲೀನ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಿರಬೇಕು ಅಂದಾಗ ನರ್ವಸ್ ಸಿಸ್ಟಮ್ ಒಳಗೆ ಎಂಟ್ರಿ ಆಗೋದಕ್ಕೆ ಅಲ್ಲೊಂದು ಸೆಕ್ಯೂರಿಟಿ ಸಿಸ್ಟಮ್ ಇದೆ, ಅದನ್ನ BBB ಅಂತ ಹೇಳ್ತಾರೆ, ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ. ಸೊ ಆ ಸೆಕ್ಯೂರಿಟಿ ಸಿಸ್ಟಮನ್ನು ದಾಟಿ ಹೋಗೋಕ್ಕೆ ಪರ್ಮಿಷನ್ ಇರೋದು ಘೀಯಲ್ಲಿರೋ ಮೊಲಿಕ್ಯೂಲ್ಸಿಗೆ ಮಾತ್ರ, ಆ ಮೊಲಿಕ್ಯುಲರ್ ಸ್ಟ್ರಕ್ಚರಿಗೆ ಮಾತ್ರ. ತೈಲಕ್ಕಾಗಲಿ, ವಸಕ್ಕಾಗಲಿ, ಮಜ್ಜಕ್ಕಾಗಲಿ ಈ ಮೊಲಿಕ್ಯುಲರ್ ಸ್ಟ್ರಕ್ಚರ್ ಇಲ್ಲ. ಹಾಗಾಗಿ ಅದು ಅದನ್ನು ಸರ್ಪಾಸ್ ಮಾಡೋಕ್ಕಾಗೋದಿಲ್ಲ. ಸೊ ಮಿದುಳಿಗೆ ಮತ್ತು ನಮ್ಮ ನರ್ವಸ್ ಸಿಸ್ಟಮಿಗೂ ರೀಚ್ ಆಗಬೇಕಂದಾಗ ಘೃತ ಶ್ರೇಷ್ಠ. ಹಾಗಾಗಿ ಘೃತ ಸ್ನೇಹಗಳಲ್ಲಿ ಘೃತ ಶ್ರೇಷ್ಠ ಅಂತ ಹೇಳುವಂಥದ್ದು. ಹಾಗೆ ಮತ್ತೆ ಹೆಚ್ಚಿನದಾಗಿ ವಿರೇಚನ ಅಂತ ಆಯ್ಕೆ ಮಾಡಿದಾಗ ಪಿತ್ತ ಹೇಳಿದ ಹಾಗೆ ನಾನು ಪಿತ್ತಜ ದೃಷ್ಟಿಯಲ್ಲಿ ಇರುವಂಥದ್ದು. ಆ್ಯಂಡ್ ಪಿತ್ತಕ್ಕೆ ಘೃತ ಶ್ರೇಷ್ಠ, ವಾತಕ್ಕೆ ತೈಲ ಶ್ರೇಷ್ಠ. ಈಗ ಉದಾಹರಣೆಗೆ ಬಸ್ತಿ ಚಿಕಿತ್ಸೆಯಲ್ಲಿ ಬಸ್ತಿಯಲ್ಲಿ ತೈಲವನ್ನೇ ಕೊಡೋದು ಹೆಚ್ಚಿನದಾಗಿ, ಆದರೆ ಬಸ್ತಿಯಲ್ಲಿ ಘೃತವನ್ನೂ ಕೊಡ್ತಾರೆ ಕೆಲವೊಂದು ಕಂಡೀಷನ್ಸ್ ಅಲ್ಲಿ. ಆದರೆ ಶ್ರೇಷ್ಠ ಅಂತ ಬಂದಾಗ ತೈಲಂ ವಾತಹರಾಣಾಂ ಶ್ರೇಷ್ಠಂ, ವಾತದೋಷವನ್ನು ಹರಣ ಮಾಡೋದ್ರಲ್ಲಿ ತೈಲ ಅತ್ಯಂತ ಶ್ರೇಷ್ಠ ಅಂತ ಗೊತ್ತಾಯ್ತಾ. ಹಾಗೆ ಇಲ್ಲಿ ಘೃತ ಅನ್ನೋದು ವಿರೇಚನಕ್ಕೆ ತುಂಬಾ ಶ್ರೇಷ್ಠ. ಇಲ್ಲಿ ಘೃತ ಅಂದಾಗ ಏನು, ಈಗ ನೋಡಿ ನೀವು 3 ಜನ ಇದ್ದೀರಾ, 3 ಜನರಲ್ಲಿ ಬೇರೆ ಬೇರೆ ರೀತಿಯ ಡಯಾಗ್ನೋಸಿಸ್ ಇರುತ್ತೆ. ನಿಮ್ಮ ದೇಹದ ಪ್ರಕೃತಿಗಳು ಬೇರೆ ಬೇರೆ ಇರುತ್ತೆ, ಈ ವಾತ ಪಿತ್ತ ಕಫಗಳ ಇಂಬ್ಯಾಲೆನ್ಸ್ಗಳು ಬೇರೆ ಬೇರೆ ಆಗಿರುತ್ತೆ, ಡಯಾಗ್ನೋಸಿಸ್ಗಳು ಬೇರೆ ಬೇರೆ ಆಗಿರುತ್ತೆ, ವಯಸ್ಸು ಬೇರೆ ಬೇರೆ ಆಗಿರುತ್ತೆ ಅಲ್ವಾ. ನಿಮ್ಮ ಆಹಾರ ಪದ್ಧತಿ, ನಿಮ್ಮ ಸ್ಟ್ರೆಸ್ ಲೆವೆಲ್ ಎಲ್ಲದೂ ಬೇರೆ ಬೇರೆ ಇರುತ್ತೆ. ಆದರೆ ಈ ಪ್ರೊಸೀಜರ್ ಮಾತ್ರ ಎಲ್ರಿಗೂ ತುಪ್ಪ ಕುಡಿಸೋದು ಏನಿದು ಅಂತ ಅನಿಸುತ್ತೆ. ಬಟ್ ಇಲ್ಲಿ ವ್ಯತ್ಯಾಸ ಆಗೋದೇನಂತಂದ್ರೆ ಆ ನೀಡುವಂತಹ ತುಪ್ಪದಲ್ಲಿರುವ ದ್ರವ್ಯಗಳು. ಬೇಸಿಕಲಿ ಇಲ್ಲಿ ತುಪ್ಪ ಕುಡಿಸೋದು ಅಂದಾಗ ತುಪ್ಪ ಔಷಧಿ ಅಲ್ಲ, ತುಪ್ಪ ವೆಹಿಕಲ್. ಯಾಕಂದ್ರೆ ತುಪ್ಪದ ಹತ್ರ ಎಂಟ್ರಿ ಪಾಸ್ ಇದೆ, ತುಪ್ಪದ ಹತ್ರ ಎಲ್ಲ ಸಿಸ್ಟಮ್ ಒಳಗೆ ಹೋಗೋ ಎಂಟ್ರಿ ಪಾಸ್ ಇದೆ. ಹಾಗಾಗಿ ನಾವು ತುಪ್ಪನ ಆರಿಸ್ಕೊಂಡ್ವಿ, ಆಯ್ತಾ. ಆ ಪಾಸ್ ಇರೋ ಗಾಡಿ ನಾವು ಬಾಡಿಗೆಗೆ ತಗೊಂಡಂಗೆ ಅದನ್ನ ಆರಿಸ್ಕೊಂಡ್ವಿ. ಅದ್ರೊಳಗೆ ಏನ್ ಮಾಡ್ತೀವಿ, ಈಗ ನಿಮ್ಮ ದೇಹಕ್ಕೆ ನಿಮ್ಮ ಸಿಸ್ಟಮಿಗೆ ಬೇಕಾದಂತಹ ಏನು ಅಂಶಗಳಿದೆ, ಔಷಧಿ ಸಸ್ಯಗಳಿಂದ ನಿಮ್ಮ ತುಪ್ಪ ನಾವು ರೆಡಿ ಮಾಡಿರ್ತೀವಿ. ನಿಮಗೆ ನೀಡುವಂತಹ ಘೃತದಲ್ಲಿ ಏನಾಗಿರುತ್ತೆ, ನಿಮ್ಮ ಸಮಸ್ಯೆಗಳಿಗೆ ಯಾವ್ಯಾವ್ದು ಸೂಕ್ತವೋ ಅದಕ್ಕೆ ಯಾವ್ಯಾವ ಹರ್ಬ್ಸ್ಗಳು ಬೇಕಾಗಿರುತ್ತೋ ಅದನ್ನು ಆ್ಯಡ್ ಮಾಡಿ ಅದು ಸಿದ್ಧ ಆಗಿರುತ್ತೆ. ಹಾಗೆ ನಿಮ್ಮ ಒಂದು ದೇಹದಲ್ಲಿ ಸೊ ನಾವೀಗ ಗರ್ಭಧಾರಣೆಗೆ ಅಂತ ಮಾಡುವಾಗಲೂ ವಿರೇಚನ ಕೊಡ್ತೀವಿ, ಸ್ಕಿನ್ನಿಗೂ ವಿರೇಚನ ಕೊಡ್ತೀವಿ, ಆಮೇಲೆ ಆಸಿಡಿಟಿ ಇದ್ದಾಗಲೂ ವಿರೇಚನ ಕೊಡ್ತೀವಿ. ಈಗ ಈ ಥರ ಏನಾದರೂ ಜೆನೆಟಿಕಲ್ ಡಿಸಾರ್ಡರ್ ಇದ್ದರೆ, ಜೀನ್ ಮ್ಯೂಟೇಷನ್ಸ್ಗಳಾದಾಗಲೂ ವಿರೇಚನವನ್ನು ಕೊಡ್ತೀವಿ. ಎಲ್ಲದರಲ್ಲೂ ಸ್ನೇಹಪಾನ ಇರುತ್ತೆ. ಆದರೆ ವ್ಯತ್ಯಾಸ ಏನಂತಂದರೆ ಅಲ್ಲಿ ಬಳಸುವಂಥ ಔಷಧಿ ಸಸ್ಯಗಳು. ಇದು ಹೆಂಗೆ ಅಂದರೆ, ಈಗ ಮೂರು ಬೇರೆ ಬೇರೆ ಲೋಡ್ಗಳು ಗಾಡಿ ಹೊರಟಿದೆ, ಆ ಗಾಡಿ ಸೇಮ್, ಅದು ಮೂರು ಬೊಲೆರೋನೆ ಅಂತಂದರೆ ಆ ಮೂರು ಬೊಲೆರೋದ ಒಳಗಡೆ ನಾನು ಹಾಕೋ ಗೂಡ್ಸ್ಗಳು ಬೇರೆ ಬೇರೆ. ಒಂದರಲ್ಲಿ ಮರಳಿರ್ಬೋದು, ಒಂದರಲ್ಲಿ ಕಲ್ಲುಗಳಿರ್ಬೋದು, ಒಂದರಲ್ಲಿ ಇಟ್ಟಿಗೆಗಳಿರ್ಬೋದು. ಹೀಗೆ ನಿಮ್ಮ ಒಂದು ನೀಡುವಂಥ ಔಷಧಿ ಟೇಸ್ಟ್ಗಳೆಲ್ಲ ಬೇರೆ ಇರುತ್ತೆ, ಔಷಧಿಯಲ್ಲಿ ಹಾಕಿರೋ ದ್ರವ್ಯಗಳು ಬೇರೆ ಇರುತ್ತೆ. ಹಾಗೆ ಮತ್ತೆ ನಮ್ಮಲ್ಲಿ ವಿಶೇಷವಾಗಿ ತುಂಬ ಜನ ಈಗ ನಿಮಗೆ ಅದು ಕ್ಲಿಯರಾಗಿ ಗೊತ್ತಾಗತ್ತೆ. ಈಗ ನೀವು ಮೊದಲು ಬೇರೆ ಕಡೆಯಲ್ಲೂ ಮಾಡಿಸಿದ್ರಿ ಅಲ್ವಾ, ತುಂಬ ಜನ ನಮ್ಮಲ್ಲಿ ಹೇಳಿರೋ ಅನುಭವ ಏನಂತಂದ್ರೆ, ಬೇರೆ ಕಡೆ ಮಾಡಿದಾಗೆಲ್ಲ ತುಂಬ ಅಸಹ್ಯ ಅನ್ನಿಸ್ತಿತ್ತು, ಕಷ್ಟ ಅನ್ನಿಸ್ತಿತ್ತು, ಅದನ್ನು ಕುಡಿಯೋಕ್ಕಾಗ್ಲಿ, ಅದೇ ಈಗ ನೀವು ಹೇಳಿದ ಹಾಗೆ ಮತ್ತೆ ಎಣಿಸ್ಕೊಂಡ್ರು ವಾಕರ್ಕೆ ಬರೋ ಥರ ಮತ್ತೆ
ಸದ್ಯಕ್ಕೆ ಟೈಮ್ ಬೇಕು ಫಾರ್ ಬ್ರೇಕ್ ಬೇಕು ನನಗೆ ಅಂತ ನಂಗೆ.
ಹಾಗೆ ಅಂತ ಅನ್ಸತ್ತೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನಮ್ಮಲ್ಲಿ ನಮ್ಮದೇ ಗೋಶಾಲೆ ಇರೋದ್ರಿಂದ ಎಲ್ಲ ಇಲ್ಲಿಯೇ ತುಪ್ಪ ಸಿದ್ಧ ಆಗತ್ತೆ. ಆಮೇಲೆ ಆ ತುಪ್ಪದಲ್ಲಿ ಹಾಕಿರೋ ಔಷಧಿ ದ್ರವ್ಯಗಳು ಹಾಕಿ ಸಿದ್ಧ ಆಗತ್ತೆ. ಮತ್ತೆ ಕೆಲವೊಂದಿಷ್ಟು ಈಗ ಚಾಲೆಂಜಿಂಗ್ ಕೇಸಸ್ಗಳೆಲ್ಲ, ಈಗ ಉದಾಹರಣೆಗೆ ಈಗ ನಿಮ್ಮದೆಲ್ಲ ತುಂಬ ಚಾಲೆಂಜಿಂಗ್ ಕೇಸಸ್ಗಳು, ಇದರಲ್ಲಿ ಈ ತುಪ್ಪ ಹೇಗೆ ರೆಡಿ ಆಗಿದೆ ಅಂತಂದ್ರೆ, ಈಗ ನೀವು ಹೋದ ತಿಂಗಳೇ ಬರ್ತೀನಿ ಅಂತ ಹೇಳಿದ್ರಲ್ಲ, ಸೊ ಪ್ರೊಸೆಸಿಂಗ್ ಆಗ್ಲಿಂದವೇ ಸ್ಟಾರ್ಟ್ ಮಾಡಿದ್ವಿ. ಔಷಧೀಯ ದ್ರವ್ಯಗಳನ್ನ ಯಾವ್ದು ಇವರ ಕಂಡೀಷನಿಗೆ ಬೇಕು ಅದನ್ನ ತೆಗೆದು ಮೊದಲು ಹಸುವಿಗೆ ತಿನ್ನಿಸ್ತೀವಿ. ಫುಲ್ ಒಂದು ಬುಟ್ಟಿ, ಎರಡು ಬುಟ್ಟಿ, ಮೂರು ಬುಟ್ಟಿ, ನಾಲ್ಕು ಬುಟ್ಟಿ, ಹೀಗೆ ಅದು ಹೊಟ್ಟೆ ತುಂಬ ಅದನ್ನೇ ತಿನ್ನೋ ಥರ ಅದನ್ನ ಫೀಡ್ ಕೊಡ್ತೀವಿ. ಉದಾಹರಣೆಗೆ ಈಗ ಬ್ರಾಹ್ಮಿ ಅಂತ ಒಂದು ಎಕ್ಸಾಂಪಲ್ ನಿಮಗೆಲ್ಲ ಗೊತ್ತಾಗ್ಲಿ ಅಂತ ಹೇಳ್ತಿರೋದು. ಬ್ರಾಹ್ಮಿ ಅನ್ನೋದನ್ನ ಅದನ್ನೇ ಫೀಡ್ ತಿನ್ನಿಸ್ಬಿಟ್ಟು 3 ದಿನ, 4 ದಿನ, 5 ದಿನ ಈ ರೀತಿ ಅದರದ್ದು ಫೀಡನ್ನು ತಿನ್ನಿಸಿ ಆ ಹಾಲನ್ನು ಕರೆದು ಅದನ್ನು ಸಪ್ರೇಟಾಗಿ ಹೆಪ್ಪಾಕ್ತಾ ಬರೋದು. ಆಮೇಲೆ ಅದನ್ನ ಕಡಿಯುವಾಗ ನೀರು ಹಾಕ್ತೀವಲ್ವ, ನೀರಿನ ಜೊತೆಗೆ ಬ್ರಾಹ್ಮಿಯನ್ನೇ ಲಿಕ್ವಿಡ್ ಮಾಡಿ ಹಾಕೋದು, ಬ್ರಾಹ್ಮಿ ಜ್ಯೂಸನ್ನು ಮಾಡಿ ಹಾಕೋದು. ಈಗ ಮೊಸರನ್ನ ಕಡಿಯುವಾಗ ಮಜ್ಜಿಗೆ ಹಾಕ್ತೀವಲ್ವ, ಹಾಗೆ ಇದನ್ನು ಕಡಿಯುವಾಗ ಈ ಒಂದು ಮೊಸರನ್ನ ಕಡಿಯುವಾಗ ಇಲ್ಲಿ ಬ್ರಾಹ್ಮಿ ಸ್ವರಸವನ್ನು ಹಾಕಿ ಅದನ್ನ ಕಡಿಯೋದು, ನೀರು ಮಿಕ್ಸ್ ಮಾಡಿದಂಥ ಬ್ರಾಹ್ಮಿ ಸ್ವರಸವನ್ನು ಹಾಕಿ ಕಡಿಯೋದು. ಸೊ ಈಗ ಅಂಥ ಕಂಡೀಷನ್ಸಲ್ಲಿ ಈಗ ನಿಮ್ಗೆ ಯಾವ್ಯಾವ ಔಷಧಿ ದ್ರವ್ಯಗಳನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ವಿ ಅದನ್ನ ಹಸುವಿಗೂ ತಿನ್ನಿಸಿ ಆ ಹಾಲನ್ನು ಕರೆದು ಅದನ್ನು ಸಪ್ರೇಟಾಗಿ ಹೆಪ್ಪಾಕಿ, ಆ ಹೆಪ್ಪಾಕಿ ಅದು ಮೊಸರಾದಾಗ ಆ ಮೊಸರನ್ನ ಕಡಿಯುವಾಗ ಅದಕ್ಕೆ ನೀರಿನ ಬದಲು ಡೈಲ್ಯೂಟೆಡ್ ಆ ಸ್ವರಸವನ್ನೇ ಹಾಕೋದು. ತೆಳ್ಳಗೆ ಈಗ ಏನೇನು ಒಂದಿಷ್ಟು ದ್ರವ್ಯಗಳು ನಿಮಗೋಸ್ಕರ ಮಾಡಿದ್ವು ಆ ದ್ರವ್ಯಗಳಲ್ಲಿ ಅದನ್ನು ಕಡಿಯೋದು. ಕಡಿದು ಆ ಬೆಣ್ಣೆನೂ ಹೆಂಗೆ ಬರುತ್ತೆ ಅಂದರೆ ಗ್ರೀನಿಶ್ ಆಗಿ ಬರುತ್ತೆ.
ಈ ನಾರ್ಮಲ್ ಬೆಣ್ಣೆ ಥರ ಬರೋದಿಲ್ಲ. ಅದನ್ನು ಕರೆದು ಆ ಬೆಣ್ಣೆಯನ್ನು ಕಾಸುವಾಗ ಮತ್ತೆ ಅದೆಲ್ಲ ಹರ್ಬ್ಸನ್ನು ಹಾಕೋದು. ಆವಾಗ ಈಗ ನಿಮಗೆ ಮಾಡಿರೋ ಘೀ ಏನಿದೆ ಅಲ್ಲ, ಇದು ಬರೀ ಈಗ ಎಲ್ಲ ಕಡೆ ಮಾಡೋದೇನಂತಂದರೆ ಮಾಮೂಲಿ ಒಂದನೇದಾಗಿ ಯಾರು ಮಾಡೋದಿಲ್ಲ, ಫಾರ್ಮಸಿ ಮೇಲೆ ಡಿಪೆಂಡ್ ಆಗ್ತಾರೆ. ಈವನ್ ಫಾರ್ಮಸಿಗಳಲ್ಲಿ ಹೇಗೆ ಅಂತಂದರೆ ಬಲ್ಕಲ್ಲಿ ಘೀ ತೊಗೊಂಡಿರ್ತಾರೆ. ಅದು ದೇಸಿ ಹಸುನ ಜೆರ್ಸಿ ಹಸುನ ಅದೆಲ್ಲ ಗೊತ್ತಿರಲ್ಲ, ಒಂದಿಷ್ಟು ಬಲ್ಕಲ್ಲಿ ಘೀ ತಗೋತಾರೆ. ಆ ಘೀಗೆ ಎಲ್ಲ ಹರ್ಬ್ಸನ್ನು, ಅದರಲ್ಲೂ ಹೆಚ್ಚಿನ ಸತಿ ಅಂತೂ ಫಾರ್ಮಸಿಗಳಲ್ಲಿ ಏನಾಗುತ್ತೆ, ಡ್ರೈಡ್ ಹರ್ಬ್ಸನ್ನೇ ಹಾಕೋ, ಅಂದರೆ ಅವರ ಅನಿವಾರ್ಯತೆ ಇರುತ್ತೆ, ಪಾಪ ಎಲ್ಲರಿಗೆ ಗಾರ್ಡನ್ ಇರೋದಿಲ್ಲ, ಎಲ್ಲರಿಗೆ ಇದನ್ನ ಮಾಡ್ಕೊಳಕ್ಕಾಗಲ್ಲ, ಎಲ್ಲ ಹರ್ಬ್ಸ್ ಹಾಕಿ ಕುದಿಸಿ ಮಾಡೋದಾಗಿರುತ್ತೆ. ಸೊ ಇಲ್ಲಿ ಪ್ರೊಸೆಸಿಂಗ್ ಹಸುವಿನಿಂದನೇ ಸ್ಟಾರ್ಟ್ ಆಗುತ್ತೆ. ಹಸುವಿಗೆ ತಿನ್ನಿಸಿ ಅದನ್ನು ಕಲೆಕ್ಟ್ ಮಾಡಿ ಆಮೇಲೆ ಬೆಣ್ಣೆಯನ್ನು ಕಾಸುವಾಗಲೇ ಹರ್ಬ್ಸ್ ಹಾಕೋದು. ಈಗ ತುಪ್ಪ ಹಾಕಿ ಮತ್ತೆ ರೀಹೀಟ್ ಮಾಡೋದಲ್ಲ. ಈಗ ನಿಮ್ಮೆಲ್ಲರದ್ದು ಹಾಗೆ ಡೈಲಿ ಈಗ ಏನು ಫ್ರೆಶ್ ಬೆಣ್ಣೆಗಳಲ್ಲಿ ರೆಡಿ ಆಗುತ್ತೆ, ಆ ಬೆಣ್ಣೆಯನ್ನು ತುಪ್ಪ ಮಾಡೋವಾಗ್ಲೇ ಇದೆಲ್ಲ ಹರ್ಬ್ಸನ್ನು ಹಾಕಿ ಆ ಮೆಡಿಕೇಟೆಡ್ ಘೀ ಮಾಡೋದು. ಹಾಗಾಗಿ ಏನಾಗಿರುತ್ತೆ, ಅಲ್ಲಿ ಘೀ ಮತ್ತೆ ರೀಹೀಟೆಡ್ ಆಗಿರೋದಿಲ್ಲ. ರೀಹೀಟೆಡ್ ಆದರೂ ಅದೇನು ತಪ್ಪಲ್ಲ, ಶಾಸ್ತ್ರಕ್ಕೆ ವಿರುದ್ಧ ಅಲ್ಲ. ಆದರೆ ಇಲ್ಲಿ ನಾವು ಮಾಡ್ಕೊಂಡಿರುವಂಥ ಪದ್ಧತಿ ಹೀಗೆ. ಸೊ ಅದನ್ನು ರೆಡಿ ಮಾಡಿ ಆ ಮೆಡಿಕೇಟೆಡ್ ಘೀಯನ್ನು ನಿಮ್ಮ ಕಂಡೀಷನಿಗೆ ಕೊಡುವಂಥದ್ದಾಗಿರುತ್ತೆ. ಇಲ್ಲಿ ನಿಮ್ಮಿಬ್ಬರ ವಿಷಯದಲ್ಲಿ ನಾವು ಆಲ್ರೆಡಿ ಅದನ್ನ ಪ್ಲ್ಯಾನ್ ಮಾಡಿದ್ವಿ, ನಿಮಗೆ ಈ ಥರದ್ದು ಬೇಕಾಗತ್ತಂತ. ಮೇಡಮ್ ಅವ್ರದ್ದು ಇವತ್ತು ರೆಡಿ ಮಾಡಿದ್ದೀವಿ. ಡಾಕ್ಟರ್ ಅಂದರೆ ನಾವು ನಿಮ್ಮ ರಿಕ್ವೆಸ್ಟ್ ಮೇರೆಗೆ ಅದು ಬೇಡ ಅಂತಲೇ ಅವ್ರು ಹೇಳಿದ್ರು. ಬಟ್ ಇವತ್ತು ಬೆಳಗ್ಗೆ ನಾಡಿ ಪರೀಕ್ಷೆ ಆದಮೇಲೆ ಡಾಕ್ಟರ್ ಅದೆಲ್ಲದು ಹರ್ಬ್ಸ್ ಎಲ್ಲ ಕಲೆಕ್ಟ್ ಮಾಡಿಸಿ ಇವತ್ತು ನಿಮ್ದು ಏನಾಗಿದೆ ಅಂದರೆ ಬೆಣ್ಣೆಯಿಂದ ಮುಂದಿನ ಪ್ರೊಸೆಸ್ಸಿಗಲ್ಲಿ ನಿಮ್ದು ರೆಡಿ ಆಗಿದೆ.
ಹೌದು ಹೌದು,
ಅರ್ಥ ಆಯ್ತಾ? ಸೊ ಹಸುವಿಗೆ ತಿನ್ನಿಸೋ ಪ್ರೊಸೆಸ್ಸಿಂದು ನಮಗೆ ಮಿಸ್ ಆಗಿದೆ, ಯಾಕೆಂತಂದರೆ ಅಲ್ಲಿ ಇದು ನಾವು ಬೇಡ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ ಹಾಗೆ.
ಪ್ಲಾನ್ ಮಾಡಿದ್ದಲ್ಲ ಅದಕ್ಕೆ. ಹೌದು, it's
But it's okay, never mind. ಅದರಿಂದ ಏನು ತುಂಬ ದೊಡ್ಡ ಡಿಫ್ರೆನ್ಸ್ ಆಗುತ್ತೆ ಅಂತಲ್ಲ. ಬಟ್ ನಿಜವಾಗಿ ಈ ರೀತಿಯಾದಂಥ ಪದ್ಧತಿಯನ್ನು ನಾವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ಮ್ಯಾಜಿಕಲ್ ಚೇಂಜಸ್ ನಮಗೆ ವಿರೇಚನ ಚಿಕಿತ್ಸೆಯಲ್ಲಿ ಸಿಗ್ತಾ ಇದೆ. ಅಂದರೆ ಆಟೋಇಮ್ಯೂನ್ ಕಂಡೀಷನ್ಸ್ಗಳಲ್ಲಿ, ಜೆನೆಟಿಕಲ್ ಡಿಸಾರ್ಡರ್ಸ್ಗಳಲ್ಲಿ ಅಥವಾ ಜೀನ್ ಮ್ಯೂಟೇಷನ್ಸ್ಗಳಾದಾಗ ಎಲ್ಲ ವಿರೇಚನ ಅನ್ನೋದು ತುಂಬ ನಾವು ಅಂದ್ಕೊಂಡ್ಕಿಂತ, ಅಂದರೆ ಏನು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ ಅದಕ್ಕಿಂತ ಹೆಚ್ಚಿನ ಬೆನಿಫಿಟ್ಸ್ಗಳನ್ನ ಮ್ಯಾಜಿಕ್ ಥರ ನಾವಿಲ್ಲಿ ನೋಡಿರೋದು ಅದೇ ಕಾರಣಕ್ಕೆ ಅಂತ ಅನಿಸುತ್ತೆ ಈ ಒಂದು ಪ್ರಾಕ್ಟೀಸಿಂದ. ಆಮೇಲೆ ಈಗ ಆಯಿತು, ಈಗ ಆ ಗಾಡಿಯಲ್ಲಿ ಎಲ್ಲ ಹರ್ಬ್ಸನ್ನು ಹಾಕಿ ಅದು ರೆಡಿ ಇದೆ. ನಾಳೆಯಿಂದ ನಿಮಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬೆಳಿಗ್ಗೆ ಪ್ರೇಯರ್ ಮಾಡಿ ಇದರಲ್ಲಿ ಧನ್ವಂತರಿ ಎದುರುಗಡೆ ನಿಮಗೆ ಕುಡಿಯೋಕ್ಕೆ ಕೊಡ್ತೀವಿ. ಅಲ್ಲಿ ಟೈಮಿಂಗ್ ಅನ್ನೋದು ಯೂಶ್ವಲಿ ಅರುಣೋದಯ ಸಮಯ ಅಂತ, ಸೂರ್ಯ ಉದಯಿಸೋ ಕಾಲದಿಂದ. ಆದರೆ ನಾವು ಸೀಸನನ್ನು ನೋಡಿಕೊಂಡು ಸಮಯ ನಿರ್ಧಾರ ಮಾಡ್ತೀವಿ. ಸಮಯ ಫಿಕ್ಸ್ ಇರಲ್ಲ, ಇಷ್ಟೇ ಗಂಟೆಗೆ ಅಂತ ಫಿಕ್ಸ್ ಇರಲ್ಲ. ನಿಮ್ಗೆ ಹೇಳೋದೇನಂತಂದರೆ ನೀವು 5:30ಗೆ ಅಂದರೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಇರಿ, ಆಯಿತಾ? ಅದು ನಿಮಗೆ ಎಷ್ಟು ಗಂಟೆಗೆ, 6:30ಗ, 6:45ಗ, 7ಕ್ಕ, 7:30ಗ ಹೇಗೆ ಅನ್ನುವಂಥದ್ದು ನಾವು ಇಲ್ಲಿ ನಾಳೆ ಕ್ಲೈಮ್ಯಾಟಿಕ್ ಕಂಡೀಷನ್ ನೋಡಿ ನಿಮ್ಮನ್ನು ಕರಿತೀವಿ. ಕರೆದು ಪ್ರೇಯರ್ ಮಾಡಿ ಆ ಘೀಯನ್ನು ಕುಡಿಯೋಕ್ಕೆ ಕೊಡ್ತೀವಿ. ಸೊ ನಾಳೆಗೆ ನಿಮ್ಮೆಲ್ಲರಿಗೆ ಅದೇ ಬ್ರೇಕ್ಫಾಸ್ಟ್. ನಾಳೆ ಸೀದಾ ಊಟ, ಬೆಳಗ್ಗೆ ಫಸ್ಟ್ ಇದೆ ಏನಿಲ್ಲ.
ಊಟ
ಮಧ್ಯಾಹ್ನ ಊಟ ಸೀದಾ. ಆ್ಯಂಡ್ ನಾಳೆಯಿಂದ ಆಹಾರದಲ್ಲಿ ಅನ್ನ ತೊವೆ ಮಾತ್ರ ಇರುವಂಥದ್ದು. ಚಪ್ಪೆ ಚಪ್ಪೆ ಊಟ ಇರುತ್ತೆ, ಉಪ್ಪು ಹುಳಿ ಖಾರ ಕಡಿಮೆ ಇರುತ್ತೆ. ಇವತ್ತೇನು ಕಮ್ಮಿ ಇತ್ತು ಅದಕ್ಕಿಂತ ಕಮ್ಮಿ ಇರುತ್ತೆ ನಾಳೆಗೆ. ನಿಮ್ಗೆ ಇವತ್ತೇ ಕಮ್ಮಿ ಅಂತ ಅನ್ಸಿರ್ಬೋದು, ನಾಳೆಗೆ ಇನ್ನೂ ಕಮ್ಮಿ ಇರುತ್ತೆ.
ಇವತ್ತು ಜಾಸ್ತಿ ಊಟ ಮಾಡಿಬಿಟ್ರೆ ಆಯ್ತು.
ಆಯಿತಾ? ಸೊ ಉಪ್ಪು ಹುಳಿ ಖಾರ ಅದನ್ನು ಕಮ್ಮಿ ಇರುತ್ತೆ. ಮತ್ತು ಬೆಚ್ಚಗಿನ ನೀರು ಕುಡಿತಾ ಇರಬೇಕು. ಯಾಕಂತಂದರೆ ಘೀ ನಿಮ್ಮ ದೇಹದಲ್ಲಿ ಲಿಕ್ವಿಡ್ ಸ್ಟೇಟಲ್ಲಿ ಇದ್ದಷ್ಟು ಅದರ ವ್ಯಾಪ್ತಿ ಜಾಸ್ತಿ ಅಂತ. ಈಗ ತುಪ್ಪ ವೆಹಿಕಲ್ ಅಂತ ಅಂದಮೇಲೆ ಹೌದು, ನಾಳೆಯಿಂದ ಬೆಚ್ಚಗಿನ ನೀರನ್ನೇ ಕುಡಿತಾ ಇರಬೇಕು.
ನಾಳೆಯಿಂದ ಬೆಚ್ಚಗಿನ ನೀರು.
ನಿಮ್ಮನ್ನು ನೀವು ಬೆಚ್ಚಗೆ ಇಟ್ಕೋಬೇಕು. ಮತ್ತು AC ರೂಮಲ್ಲಿ ಇರೋದಾದರೆ ಏನು ಮಾಡ್ಬೋದು ಅಂತಂದರೆ, ರೂಮಲ್ಲಿ ರೂಮ್ ಟೆಂಪ್ರೇಚರನ್ನು ಮೇಂಟೈನ್ ಮಾಡ್ಬೋದು. ACಯನ್ನು ಬಳಸ್ಕೊಂಡು 24 ಡಿಗ್ರಿ ಹಾಗೆ ಇಟ್ಕೋಬೋದು ನೀವು. ಬಟ್ 16 ಡಿಗ್ರಿ ತನಕ 18 ಡಿಗ್ರಿ ತನಕ ಹಾಗೆ ಇಟ್ಕೋಬಾರ್ದು. ಆ್ಯಂಡ್ ಫ್ಯಾನನ್ನಂತೂ ಉಪಯೋಗಿಸ್ಲೇಬಾರ್ದು, ಫ್ಯಾನನ್ನು ಬಳಸಲೇಬಾರ್ದು. ACಯಲ್ಲಿ ರೂಮ್ ಟೆಂಪ್ರೇಚರ್ ಮೇಂಟೈನ್ ಮಾಡಿ ಕೂಲ್ ಮಾಡಿಕೊಂಡು ನೀವು ರೂಮಿಗೆ ಹೋದ್ಮೇಲೆ ಆಫ್ ಮಾಡ್ಕೊಳ್ಬೋದು. ಆ ಆಪ್ಷನ್ ಇದೆ. ಅಂದರೆ ರೂಮನ್ನು ಆ ಟೈಮ್, ಯಾಕಂದರೆ ಈಗ ನೋಡಿ, ಈಗ ಹೊರಗಡೆ ಎಲ್ಲ ಈಗ ಇನ್ನೂ ಚಳಿ ಬೀಳಕ್ಕೆ ಸ್ಟಾರ್ಟ್ ಆದರೆ ಹೊರಗಡೆನೇ 20 ಡಿಗ್ರಿ ತನಕನೂ ಹೋಗುತ್ತೆ. ಒಮ್ಮೊಮ್ಮೆ ಬೆಳಗಿನ ಜಾವದಲ್ಲೆಲ್ಲ 18, 19 ಡಿಗ್ರಿನೂ ಆಗತ್ತೆ. ಸೊ ಅವಾಗ ನಾವು ಹೆಂಗೆ ಕವರ್ ಮಾಡ್ಕೊಂಡು ಓಡಾಡ್ತೀವಿ, ಹಾಗೆ ರೂಮ್ ಒಳಗೆ ರೂಮ್ ಟೆಂಪ್ರೇಚರ್ ನೀವು ಮೇಂಟೈನ್ ಮಾಡ್ಬೋದು. ಆದರೆ ಫ್ಯಾನ್ ಕೆಳಗೆ ಡೈರೆಕ್ಟ್ ಮಲಗೋದು, AC ಹಚ್ಕೊಂಡು ಫುಲ್ ನೈಟ್ ನಿದ್ದೆ ಮಾಡೋದು ಅದು ಪರ್ಮಿಟೆಡ್ ಇರೋದಿಲ್ಲ. ಆಯಿತಾ? ಬಿಸಿ ಬಿಸಿ ನೀರು ಕುಡಿಬೇಕು. ಅನ್ನ ತೊವೆ ಬಿಟ್ಟು ಬೇರೆ ಏನೂ ತಿನ್ನಂಗಿಲ್ಲ, ಬೇರೆ ಏನೂ ಕುಡಿಯೋಂಗಿಲ್ಲ. ಇದೆ ಬಿಸಿ ನೀರು, ಅನ್ನ ತೊವೆ ಇಷ್ಟೇ. ನಾಳೆ ಆದಮೇಲೆ ನಾಡಿದ್ದು ಇನ್ನೊಂಚೂರು ಹೆಚ್ಚಿನ ಡೋಸಲ್ಲಿರುತ್ತೆ, ಆಚೆ ನಾಡಿದ್ದು ಇನ್ನೊಂಚೂರು ಜಾಸ್ತಿ ಇನ್ಕ್ರೀಸಿಂಗ್ ಡೋಸಲ್ಲಿ ಹೋಗುತ್ತೆ. ಮತ್ತು ಏನೇ ಡೌಟ್ಸ್ ಇದ್ದರು ಏನಿದ್ರು ನನ್ನನ್ನು ಮೀಟಾಗಿ ಇಲ್ಲಿ ಹೇಳಿಟ್ರೆ ಅವ್ರು ಕರೀತಾರೆ. ನಿಮ್ಮ ಟೈಮ್ ನೋಡಿಕೊಂಡು ನನ್ನ ಟೈಮ್ ನೋಡಿ ಕರೀತಾರೆ. ಆವಾಗ ನಾನು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಸರಿನಾ? ಇದು ಸ್ವಲ್ಪ ಚಾಲೆಂಜಿಂಗ್. ಫಸ್ಟ್ ಒಂದು 3 ಡೇಸ್ ಕಷ್ಟ ಅನಿಸುತ್ತೆ. ಅದಂದರೆ ಇನ್ ಟರ್ಮ್ಸ್ ಆಫ್ ನಮ್ಮ ದೇಹಕ್ಕೆ ಆ ಬಯಾಲಜಿಕಲ್ ಕ್ಲಾಕ್ ಸೆಟ್ ಆಗೋಗಿರುತ್ತೆ. ನೀವು ತುಪ್ಪ ಕುಡಿದಾಗ ಆ್ಯಕ್ಚುಲಾಗಿ ಹಸಿವಿಲ್ಲದೆ ಇದ್ದರೂ ನಿಮ್ಮ ಬ್ರೈನ್ ನಿಮಗೆ ಆ ಟೈಮ್ ಆದ ತಕ್ಷಣ 9:30, 10, 10:30 ಹೊತ್ತಿಗೆ ಒಮ್ಮೆ ಹಸಿವಾಯಿತು, ಹ್ಞೂ ಆಗೋಯ್ತು, ನಂಗೆ ಹಸಿವಾಯಿತು ಅಂತ ಅನಿಸುತ್ತೆ. ಬಟ್ ಅದು ಫಾಲ್ಸ್ ಹಂಗರ್ ಆಗಿರುತ್ತೆ. ಅದು ನಿಜವಾದ ಹಸಿವೆ ಆಗಿರಲ್ಲ. ಅಂದರೆ ನಾವು ಎವ್ರಿ ಡೇ ಬ್ರೇಕ್ಫಾಸ್ಟ್ ತಿನ್ನೋ ಒಂದು ಬಯಾಲಜಿಕಲ್ ಕ್ಲಾಕ್ ಸೆಟ್ ಆಗಿರೋದ್ರಿಂದ ನಿಮ್ಮ ತಲೆ ನಿಮ್ಗೆ ಹಂಗೆ ಹೇಳುತ್ತೆ, ಆಯಿತಾ? ಸೊ ನಾಳೆ ಅಂತೂ ಮಿನಿಮಮ್ ಒಂದು 12, 12:30, 1, 1:30 ಹಿಂಗೆ ಹಸುವಾಗ ಕಷ್ಟೊತ್ತಂತೂ ಬೇಕಾಗತ್ತೆ. ಬಟ್ ವೆಯ್ಟ್ ಮಾಡಿ ನೋಡೋಣ ಹೇಗೆ ನಿಮ್ಮ ದೇಹ ಸ್ಪಂದಿಸುತ್ತೆ, ಯಾವ ಥರ ಏನು ಅಂತ, ಸರಿನಾ? ಮತ್ತು ಮೈಲ್ಡಾಗಿ ಹೆಡ್ಏಕ್ ಆದಂಗೆ ಆಗೋದು, ಸ್ವಲ್ಪ ಸುಸ್ತು ಅನ್ಸೋದು, ಇದು ಕಾಮನ್ ಆಗಿರುತ್ತೆ. ಬಟ್ ಅದು ಎಕ್ಸ್ಟ್ರೀಮ್ ಆಯಿತು ಅಥವಾ ಏನೇ ಡಿಸ್ಕಂಫರ್ಟ್ ಆಯಿತು ಅಂದರೆ ನಮಗೆ ಹೇಳ್ಬೋದು. ಹಾಗೆ ವಿರೇಚನ ಟೈಮಲ್ಲಿ ಒಂದೆರಡು ಸತಿ ಸ್ವಲ್ಪ ಲೂಸ್ ಸ್ಟೂಲ್ ಅನ್ಸೋದು, ತುಪ್ಪ ಕುಡಿಯುವಾಗ ಸ್ವಲ್ಪ ಮೋಷನ್ ಲೂಸ್ ಆಗಿದೆ ಅಂತ ಅನ್ಸೋದು, ಇದು ಸಾಧ್ಯತೆ ಇರುತ್ತೆ. ಒಮ್ಮೊಮ್ಮೆ ಸ್ವಲ್ಪ ಹೊಟ್ಟೆ ತೊಳಸ್ದಂಗೆ ಆಗೋ ಸಾಧ್ಯತೆ ಇರುತ್ತೆ. ಇದೆಲ್ಲ ನಾರ್ಮಲ್, ಅದಕ್ಕೆ ಭಯ ಪಡೋದು ಬೇಡ. ನಮ್ಗೆ ಇನ್ಫಾರ್ಮ್ ಮಾಡಿ ಏನೇ ಆದರೂ. ಮತ್ತು ನಿಮಗೆ ಮಾಡಿರೋ ಗ್ರೂಪ್ ಏನಿದೆ ಅಲ್ವಾ, ಆ ಗ್ರೂಪಲ್ಲಿ ನೀವಷ್ಟೇ ಇರೋದು, ನಿಮಗೆ ಪ್ರೈವಸಿ ಇರುತ್ತೆ. ಅಂದರೆ ಎಲ್ಲ ಪೇಷಂಟ್ಸ್ ಒಟ್ಟಿಗಿರೋದು ಟೈಮ್ ಟೇಬಲ್ ಗ್ರೂಪಲ್ಲಿ ಮಾತ್ರ.
ಟೈಮ್ ಟೇಬಲ್ ಅಂತ ಒಂದು ಗ್ರೂಪ್ ಇದೆಯಲ್ಲ, ಅದರಲ್ಲಿ ಏನಾದರೂ ಹೇಳೋದಿದ್ರೆ ಆ್ಯಕ್ಟಿವಿಟೀಸ್ ಹೇಳೋಕ್ಕೆ ಅಂತ ಮತ್ತು ಟೈಮ್ ಟೇಬಲ್ ಹಾಕೋದಕ್ಕೆ ಅಂತ ಎಲ್ಲರೂ ಇದ್ದಾರೆ ಅದರಲ್ಲಿ. ಬಟ್ ನಿಮ್ಮದು SSPC ಅಂತ ನಿಮ್ಮ ಹೆಸರಲ್ಲಿ ಒಂದು ಗ್ರೂಪ್ ಮಾಡಿದಾರಲ್ಲ, ಅದರಲ್ಲಿ ನೀವಷ್ಟೇ ಇರೋದು, ಬೇರೆ ಪೇಷಂಟ್ಸ್ಗಳು ಯಾರೂ ಇರೋದಿಲ್ಲ, ಆಯಿತಾ? ಸೊ ನೀವು ಏನೇ ಎನಿಥಿಂಗ್ ರಿಲೇಟೆಡ್ ಟು ನಿಮ್ಮ ರೂಮಿಗಾಗಿರ್ಬೋದು, ಫುಡ್ಡಿಗಾಗಿರ್ಬೋದು, ಟ್ರೀಟ್ಮೆಂಟ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಗೆ ಏನೋ ಒಂದು ಹೇಳ್ಬೇಕು ಅಂದ್ಕೊಂಡಿದ್ದೆ ಮರ್ತೋಯ್ತು ಅಂತ ಅನ್ನಿಸ್ತಿದ್ದು, ಅವಾಗ ಯಾವಾಗಲೂ ನೆನಪಾಗತ್ತೆ, ಅವಾಗ ನಾವು ಸಿಗಲ್ಲ ಎದುರುಗಡೆ, ಹಾಗೆಲ್ಲ ಆದಾಗ ನೀವು ಆ ತಕ್ಷಣಕ್ಕೆ ಆ ಗ್ರೂಪಲ್ಲಿ ನೀವು ಹಾಕಿಡ್ಬೋದು. ಸೊ that ಅಲ್ಲಿ ನಾವಿಬ್ಬರು, ನಮ್ಮ ಇಬ್ಬರು ಡಾಕ್ಟ್ರದ್ದು ಪರ್ಸ್ನಲ್ ನಂಬರ್ ಅದರಲ್ಲಿದೆ, ಮ್ಯಾನೇಜರ್ ಇದ್ದಾರೆ, ರಿಸೆಪ್ಷನಿಸ್ಟ್ ಇದ್ದಾರೆ. ಸೊ ಇಷ್ಟು ಜನ ಮತ್ತು ನೀವು ಹಾಗಷ್ಟೇ ಇರೋದು, ಆಯಿತಾ? ಸೊ ಏನೇ ಹಾಕೋದಿದ್ರು, ಫೋಟೋ ಶೇರ್ ಮಾಡೋದಿದ್ರೆ, ರಿಪೋರ್ಟ್ ಶೇರ್ ಮಾಡೋದಿದ್ರೆ, ಏನಾದರೂ ಕೇಳೋದಿದ್ರೆ, ಅಥವಾ ತಕ್ಷಣದ ವ್ಯವಸ್ಥೆ ಬಗ್ಗೆ ಏನಾದರೂ ಅಗತ್ಯ ಇದ್ದರೆ ಜಸ್ಟ್ ಅಲ್ಲೊಂದು ಮೆಸೇಜ್ ಹಾಕಿ. ಮತ್ತು ಊಟ ತಿಂಡಿಯೂ ಅಷ್ಟೇ ರೂಮಿಗೆ ತಂದು ಕೊಡ್ತಾರೆ, ನೀವು ಇಲ್ಲಿ ಬರೋದು ಬೇಡ. ಅದು ಯಾವಾಗ ಹಸಿವೆ ಹಾಕಕ್ಕೆ ಸ್ಟಾರ್ಟ್ ಆಗಿದೆ ಅವಾಗ ಗ್ರೂಪಲ್ಲಿ ಮೆಸೇಜ್ ಹಾಕಿ, ಅದು ನೋಡಿ ನಾವು ಅರೇಂಜ್ ಮಾಡಿ ಕಳಿಸ್ಕೊಡ್ತೀವಿ ರೂಮಿಗೆ, ಆಯಿತಾ? ಯಾಕಂದರೆ ಇಲ್ಲಿ ನೀವು ಬಂದ ಮೇಲೆ ಬಿಸಿ ಬಿಸಿದು ಮಾಡಿ ನಿಮಗೆ ಕೊಡಬೇಕಾಗತ್ತೆ. ಹಾಗಾಗಿ ನೀವು ಇಲ್ಲಿ ಬಂದು ಕಾಯ್ತಾ ಇರೋದು ಬೇಡ. ನೀವು ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಒಂದು 20ರಿಂದ 30 ನಿಮಿಷದೊಳಗಡೆ ನಿಮ್ಗೆ ರೆಡಿ ಮಾಡಿ ತಂದು ಕೊಡ್ತಾರೆ. ಅದೇ ಆ್ಯಕ್ಚುಲಿ ಏನಾಗಿದೆ ಗೊತ್ತಾ, ಎಲ್ಲ ಕಡೆಯಲ್ಲಿ ಪಾಪ ಪೇಷಂಟ್ಸ್ಗಳು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ ಆಯಿತು ತರಕಾರಿ ಬೇಕಾ ತೊಗೊಂಡ್ಬಿಡಿ ಅಂತ ಹಾಗೆ ಆ ಥರ ಇವಾಗ ಆಗ್ಬಿಟ್ಟಿದೆ. ಯಾಕಂದರೆ ನಾವೆಲ್ಲ ಇವಾಗ ಆಹಾರವನ್ನು ಆಹಾರವಾಗಿ ನೋಡ್ತಾ ಇಲ್ಲ, ನಾವೆಲ್ಲ ಆಹಾರವನ್ನು ಪ್ರೋಟೀನು, ಫೈಬರ್ಸು, ಕಾರ್ಬೋಹೈಡ್ರೇಟು ಅಲ್ವಾ ನಾವು ನೋಡೋ ದೃಷ್ಟಿಕೋನ. ನಾವು ಅನ್ನವನ್ನು ದೇವರು ಅಂತ ಪೂಜೆ ಮಾಡಿದವ್ರು ಇವಾಗ ಅನ್ನ ನೋಡಿದ ತಕ್ಷಣ ಅಯ್ಯೋ ಬರೀ ಕಾಪ್ಸಾ ಅಂತ ಅಂದರೆ ನಮ್ಮ ದೃಷ್ಟಿಕೋನನೇ ಬದಲಾಯಿಸ್ಬಿಟ್ಟಿದ್ದೀವಿ. ಆ್ಯಂಡ್ ಆ ದೃಷ್ಟಿಕೋನದಿಂದ ನಾವು ತಿಂದಾಗ ಅದು ವಿಷನೇ ಆಗತ್ತೆ. ಯದ್ಭಾವಂ ತದ್ಭವತಿ ಅಂತ ಹೇಳಿದ ಹಾಗೆ ನಾವೆಲ್ಲ ಈ ನೀವು ಅಂತಲ್ಲ, ಯಾರೇ ಆದ್ರೂ ಪ್ಲೇಟ್ ನೋಡಿದ ತಕ್ಷಣ ಅವ್ರದ್ದು ಫಸ್ಟ್ ಏನಂದರೆ ಫೈಬರ್ ಎಷ್ಟಿದೆ, ಪ್ರೋಟೀನ್ ಎಷ್ಟಿದೆ, ವೈಟಮಿನ್ಸ್ ಎಷ್ಟಿದೆ, ಇನ್ನೇನು ಕಾರ್ಬ್ಸ್ ಎಷ್ಟಿದೆ, ಗೊತ್ತಾಯ್ತಾ? ಈ ಕ್ಯಾಲ್ಕುಲೇಷನಲ್ಲಿ ಉಣ್ತೀವಿ ಹೊರತು ಇದು ತಿನ್ನೋ ಅನ್ನ ಇದು ಅಮೃತ ಅಂತ ತಿನ್ನೋದೇ ಇಲ್ಲ. ಈಗ ಅನ್ನವನ್ನು ಅನ್ನವಾಗಿ ನೋಡೋದಿಲ್ಲ ನಾವು, ಅಲ್ವಾ? ಅದರಿಂದ ಅರ್ಧಕ್ಕರ್ಧ ಸಮಸ್ಯೆಗಳು ಉಲ್ಬಣ ಆಗುತ್ತೆ. So stop thinking all those things. ಈಗ ಹೆಂಗೆ ಅಂದರೆ ದೇಹಕ್ಕೆ ಸರ್ವಿಸಿಂಗ್ ಆಗ್ತಾ ಇದೆ ನಿಮಗೆ. ಸೊ ನಿಮ್ಮ ದೇಹದ ಸರ್ವಿಸಿಂಗ್ ಹೇಗೆ ನಾವು ಗಾಡಿಯನ್ನು ಸರ್ವಿಸಿಗೆ ಕೊಟ್ಟಾಗ ನನಗೆ ಟೂರ್ ಹೋಗೋದಿದೆ ಗೋಕರ್ಣಕ್ಕೆ, ನಾನು ಹೋಗ್ತಿರ್ತೀನಿ, ನೀನು ಮಾಡಪ್ಪ ಸರ್ವಿಸಿಂಗ್ ಅಂತ ಹೇಳೋದಿಲ್ವೋ, ಹಾಗೆ ಈ ನಿಮ್ಮ ದೇಹಕ್ಕೆ ಸರ್ವಿಸಿಂಗ್ ಆಗ್ತಾ ಇದೆ. ನಿಮ್ಮ ಈ ಕ್ಯಾಲ್ಕುಲೇಷನ್ ಆಫ್ ಪ್ರೋಟೀನು, ಕಾರ್ಬೋಹೈಡ್ರೇಟು, ವೈಟಮಿನ್ಸ್ಗಳು, ಫೈಬರ್ಸ್ಗಳೆಲ್ಲ ಮರ್ತು ಬಿಡಿ. ಇವಾಗ ಫುಡ್ ಅಂತ ಕೊಡೋದು ಜಸ್ಟ್ ಸರ್ವೈವಲ್ಲಿಗಷ್ಟೇ. ಅದು ನಿಮ್ಮ ನಾಲಿಗೆಗೆ ಸ್ಯಾಟಿಸ್ಫೈ ಆಗಕ್ಕೆ ತಿಂದಿದ್ದೀನಿ ಅಂತ ಒಂಚೂರು ತಲೆಗೆ ಅನ್ನಿಸ್ಲಿ ಅಂತ ಅಷ್ಟೇ. ಬಟ್ ದೇಹಕ್ಕೆ ಬೇಕಾಗಿರೋ ಸರ್ವಿಸಿಂಗ್ ಏನಿದೆ ಅದಾಗಬೇಕು. ಹಾಗಾಗಿ ಇದಕ್ಕೆ ಕಾರ್ಬ್ಸ್ಗಳನ್ನೋದು ಈಸಿಲಿ ಡೈಜೆಸ್ಟೇಬಲ್ ಆ್ಯಂಡ್ ಈಸಿಲಿ ಅದು ಎನರ್ಜಿಯಾಗಿ ಕನ್ವರ್ಟ್ ಆಗೋಂಥ ದ್ರವ್ಯಗಳಲ್ಲಿ ಒಂದು. ಹಾಗಾಗಿ ಪ್ಲೇನ್ ಕಾರ್ಬ್ಸ್ಗಳಷ್ಟೇ ಇರುತ್ತೆ. ಜೊತೆಗೆ ಡೈಲ್ಯೂಟೆಡ್ ಫಾರ್ಮಲ್ಲಿ ದಾಲ್ ಇರೋದು. ದಾಲ್ ಆದರೂ ಹೆಂಗಿರುತ್ತೆ ಅಂದರೆ ಸಿಂಪಲಲ್ಲಿ ಮತ್ತು ಪ್ರೋಟೀನ್ಗಳಲ್ಲಿ ಸಿಂಪಲಲ್ಲಿ ಮತ್ತು ಕಾಂಪ್ಲೆಕ್ಸ್ ಅಂತ ಬರುತ್ತೆ. ಸೊ ಇದು ಸಿಂಪಲ್ ಫಾರ್ಮಲ್ಲೇ ಕೊಡುವಂಥದ್ದು, ಆಗ ಅಬ್ಸಾರ್ಪ್ಷನ್ನಿಗೆ ಈಸಿ ಆಗುತ್ತೆ ಅಂತ.